ಶ್ರೀ ಕನಿಕಾಪರಮೇಶ್ವರಿ ಅಮ್ಮನವರು ವಿಶ್ವರೂಪ ದರ್ಶನ ನೀಡಿದ ಶುಭ ದಿನ ಆರ್ಯವೈಶ್ಯ ಸಮಾಜದ ಕುಲ ದೇವತೆಯಾದ ಶ್ರೀ ಕನಿಕಾ ಪರಮೇಶ್ವರಿ ಅಮ್ಮನವರು ಅಗ್ನಿಯಲ್ಲಿ ಆತ್ಮಾರ್ಪಣೆ ಮಾಡಿಕೊಳ್ಳುವುದರ ಮೂಲಕ ವಿಶ್ವರೂಪ ದರ್ಶನ ಶುಭ ದಿನವಾಗುತ್ತಿದೆ ಎಂದು ಆರ್ಯವೈಶ್ಯ ಸಮಾಜದ ಹಿರೇಜಂತಿಕಲ್ ವೀರಾಪುರ ಅಧ್ಯಕ್ಷ ನಾಗರಾಜ ದರೋಜಿ ಹೇಳಿದರು ಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರು ವಿಶ್ವರೂಪ ದರ್ಶನ ಪ್ರಯುಕ್ತ ಆಯೋಜಿಸಿದ್ದ ಧಾರ್ಮಿಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು ಕಳೆದ ಹತ್ತು ವರ್ಷದಿಂದ ವಾಸವಿ ಮಾಲಾಧಾರಿ ಹಾಕುವುದರ ಮೂಲಕ ಲೋಕ ಕಲ್ಯಾಣಾರ್ಥಕವಾಗಿ ವಾಸವಿ ಹೋಮ ಅಮ್ಮನವರ ಪ್ರತಿಷ್ಠಾಪನೆ ಮೂಲ ಮೂರ್ತಿಗೆ ಪಂಚಾಮೃತ ಅಭಿಷೇಕ ಮಾಲಾಧಾರಿಗಳ ನೇತೃತ್ವದಲ್ಲಿ ಹೋಮದ ಪೂರ್ಣಾಹುತಿ ನಡೆಸುತ್ತಾ ಬರಲಾಗಿದೆ ಎಂದರು ಈ ಸಂದರ್ಭದಲ್ಲಿ ಮಹಿಳೆಯರಿಂದ ಭಜನೆ ಕುಂಕುಮಾರ್ಚನೆ ಅಷ್ಟೋತ್ತರ ಪಾರಾಯಣ ಕಾರ್ಯಕ್ರಮಗಳನ್ನು ಭೀಮ್ಸೇನ್ ಭಟ್ ಜೋಶಿ ಹಾಗೂ ಶ್ರೀಧರ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು ಈ ಸಂದರ್ಭದಲ್ಲಿ ಮಾಲಾಧಾರಿಗಳು ನಗರೇಶ್ವರ ದೇವಸ್ಥಾನದಿಂದ ಬೆಳಗ್ಗೆ ಇರುಮುಡಿ ಹೊತ್ತು ಸಕಲ ವಾದ್ಯ ವೈಭವದೊಂದಿಗೆ ನಡೆಸಲಾಯಿತು ಅನ್ನ ಸಂದರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಲಾಯಿತು ಅತಿಗೆ ನಮಸ್ಕರಿಸುತ್ತ ಇವತ್ತು ವಾಸವಿ ಮಾತೆಯ ಅಗ್ನಿ ಪ್ರವೇಶ ಮಾಡಿದ ದಿವಸ ಅಗ್ನಿ ಪ್ರವೇಶ ಮಾಡಿ ಪಾರ್ವತಿ ದೇವಿಯ ಅವತಾರ ಮಾಡಿದ ಒಂದು ದಿವ ಶುಭ ದಿನ ಇವತ್ತು ಈ ಒಂದು ಶುಭ ದಿನ ಇದು ವಾಸವಿ ಮಾಲೆಯನ್ನು ಇದು ಹತ್ತು ವರ್ಷ ಆಯ್ತು ಈಗ ಹತ್ತನೇ ವರ್ಷಕ್ಕೆ ಈ ವಾಸವಿ ಮಾಲೆ ಹಾಕಿದಾರೆ ನಮಗಾಗಿ ಅಲ್ಲ ಇದು ನಮ್ಮ ದೇಶದ ಒಂದು ಏಳಿಗೆ ಒಂದು ನಮ್ಮ ದೇಶದ ಸಂಪತ್ತು ಮಳೆ ಬೆಳೆ ರೈತರ ಒಂದು ಏಳಿಗೆಗೆ ಒಂದು ನಮ್ಮ ವ್ಯಾಪಾರಸ್ಥರಿಗೆ ಒಂದು ಏಳಿಗೆಗೆ ಒಂದು ಮಾನವ ಒಂದು ದೀಕ್ಷೆಯನ್ನು ಮಾಡಿ ಎಲ್ಲರ ಒಳಿತಿಗಾಗಿ ನಮಗಾಗಿ ಅಲ್ಲ ನಮ್ಮೆಲ್ಲರ ಒಳಿತಿಗಾಗಿ ಒಂದು ವಾಸವಿ ಮಾಲೆ ದೀಕ್ಷೆಯನ್ನು ಅವರು ನೆರವೇರಿಸಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಬಂದಂಥ ಆರ್ಯ ಸಮಾಜದವರಿಗೆ ಸಮಾಜದವ್ರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಮಾಲಧಾರಿಗಳು ವಾಸವಿ ಮಹಿಳಾ ಮಂಡಳಿ ವಾಸವಿ ಯುವಜನ ಸಂಘ ಇವರೆಲ್ಲರೂ ಒಂದು ಯಶಸ್ವಿಯಿಂದ ಆಗ್ತಾಯಿದೆ ಅಂತಂದು ಹೇಳಲಿಕ್ಕೆ ನನಗೆ ಭಾಳ ಖುಷಿ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮ ಹತ್ತನೇ ವರ್ಷಕ್ಕೆ ಮುಗಿದು ಹನ್ನೊಂದನೇ ವರ್ಷ ನೆಚ್ಚು ಯಶಸ್ವಿಯಾಗಿ ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತ ಹೇಳಿ ನಮ್ಮೆಲ್ಲರ ಒಂದು ಆಪೇಕ್ಷೆ ಆಗಿದೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ ಈ ಮಾಲಾಧಾರಿಗಳು ಮತ್ತು ಎಲ್ಲ ನಮ್ಮ ಆರ್ಯ ಸಮಾಜದ ಒಂದು ಸುತ್ತಮುತ್ತ ಹಳ್ಳಿ ಜನ ಅಂತಂದು ಹೇಳಲಿಕ್ಕೆ ನಾನು ಸಂತೋಷಪಡ್ತೀನಿ ದರೋಜಿ ನಾಗರಾಜು ಅಧ್ಯಕ್ಷರು ಆರ್ಯವಸ್ ಸಮಾಜ ಇಳಿಯ ಜನತೆ ವಿರ ಪಾಪ ಆರ್ಯ ದೇವತೆಯಾದಂಥ ಶ್ರೀ ಕನಿಕಾ ಪರಮೇಶ್ವರಿ ದೇವಿಯು ಧರ್ಮರಕ್ಷಣೆಗಾಗಿ ತಮ್ಮ ದೇಹ ತ್ಯಾಗ ಮಾಡಿ ಆತ್ಮಾರ್ಪಣೆ ಮಾಡಿದಂಥ ಈ ಶುಭ ಸಂದರ್ಭದಲ್ಲಿ ಮಾಲಾಧಾರಿಗಳು ಕಳೆದ ಹತ್ತು ವರ್ಷಗಳಿಂದ ಕಠಿಣ ವ್ರತಗಳನ್ನು ಕೈಗೊಂಡು ನಮ್ಮ ದೇಶ ಚೆನ್ನಾಗಿರಲಿ ಮಳೆ ಬೆಳೆ ಚೆನ್ನಾಗಿರಲಿ ಎಲ್ಲ ರೈತರೆಲ್ಲ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಕಠಿಣ ವೃತ್ತಗಳನ್ನು ಕೈಗೊಂಡು ಮಾಲಾಧಾರಿಗಳು ಇದು ಮಾಡ್ತಾ ಇದ್ದಾರೆ ಅದಕ್ಕಾಗಿ ಎಲ್ಲರಿಗೂ ಸರ್ವ ಮಂಗಳ ಮಾಂಗಲ್ಯ ಶುಭೇ ಸರ್ವಾರ್ಥ ಸಾಧಿಗೆ ತ್ರಯಂಬಕೆ ದೇವಿ ನಾರಾಯಣೆ ನಮೋ ಹತ್ತನೇ ವರ್ಷದ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ವಿಜೃಂಭಣೆಯಿಂದ ವಾಸವಿ ಆತ್ಮಾರ್ಪಣೆ ದಿನ ಇವತ್ತಿನ ದಿವಸ ಪರಮೇಶ್ವರಿಗೆ ಆತ್ಮಾರ್ಪಣೆ ಆಗಿರ್ತಕ್ಕಂಥ ಸಮಸ್ತ ಋಷಿಗಳಂತ ಕೂಡಿಕೊಂಡು ಕೂಡಿಕೊಂಡು ಇವತ್ತು ಆತ್ಮಾರ್ಪಣೆ ಆಗಿದ್ದಾರೆ ಬೆಳಗ್ಗೆ ಅಲ್ಲಿಂದ ನಗರೇಶ್ವರ ದೇವಸ್ಥಾನದಿಂದ ಯಜ್ಞಮುಡಿಯನ್ನು ಕಟ್ಟಿಕೊಂಡು ಮೆರನಿ ರೂಪವಾಗಿ ವಾಸವಿ ಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೇವೆ ನೂರ ಎರಡು ಲೀಟರ್ಗಳಿಂದ ಪಂಚಾಮೃತ ಅಭಿಷೇಕ ನವರಸ ಯುಕ್ತ ಪಂಚಾಮೃತ ಅಭಿಷೇಕ ಪೂಜಾ ಕಾರ್ಯಕ್ರಮ ನಡೀತದೆ ಅದಾದ ನಂತರ ಹೋಮ ಕಾರ್ಯಕ್ರಮ ದೇವತಾ ಪ್ರತಿಷ್ಠಾಪನೆ ಇವೆಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಹತ್ತು ವರ್ಷದಿಂದ ಈ ಒಂದು ಕಾರ್ಯಕ್ರಮಗಳು ಪ್ರತಿಷ್ಠಾ ಆಗಿರ್ತಕ್ಕಂಥ ದೇವಸ್ಥಾನದ ದಿವ್ಯ ಸನ್ನಿಧಿಯಾನದಲ್ಲಿ ಪ್ರತಿ ವರ್ಷವೂ ಒಂದೊಂದು ಕಾರ್ಯಕ್ರಮಗಳು ಅಮ್ಮ ನಡೆಸಿಕೊಂಡ ಬಂದಿದ್ದಾರೆ ಆಕೆಗೆ ನಾವೆಲ್ಲರೂ ಋಣಿಗಳಾಗಿದ್ದೇವೆ ಎಲ್ಲಾ ಭಕ್ತ ಮಂಡಳಿಯಿಂದ ಆರೆ ಸಮಾಜಕ್ಕೆ ಉದ್ಧಾರ ಆಗಲಿ ದೇಶ ಉದ್ಧಾರ ಆಗಲಿ ಮತ್ತು ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಎಲ್ಲ ಆರೆ ಸಮಾಜದವರಿಗೆ ಅನುಗ್ರಹನ ಮಾಡಲಿ ಅಂತೇಳಿ ಎಲ್ಲರಲ್ಲಿ ಪ್ರಾರ್ಥನಾ